ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿನ ನೀಡೋದಕ್ಕೆ ಬಂದಿದ್ದೀನಿ. SBI ಕಡೆಯಿಂದ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಒಂದು ವಿದ್ಯಾರ್ಥಿ ವೇತನನ SBI bank ಕೊಡ್ತಾ ಇದೆ, ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡ್ತಾ ಇದೆ. ಯಾವುದು ಅದು ವಿದ್ಯಾರ್ಥಿ ವೇತನ ಅನ್ನೋದಾದ್ರೆ, ಆಶಾ ವಿದ್ಯಾರ್ಥಿ ವೇತನ ಅಂದ್ಬಿಟ್ಟು. ಈ ವಿದ್ಯಾರ್ಥಿ ವೇತನಕ್ಕೆ ನೀವು ಅರ್ಜಿನ ಸಲ್ಲಿಸ್ಬಿಟ್ಟು ಹಣನ ಪಡ್ಕೋಬಹುದು, ಅಂದ್ರೆ ವಿದ್ಯಾರ್ಥಿ ವೇತನನ ಪಡ್ಕೋಬಹುದು. ಎಷ್ಟು ಸಿಗುತ್ತೆ ವಿದ್ಯಾರ್ಥಿ ವೇತನ ಅಂತ ಅನ್ನೋದಾದ್ರೆ, 15,000ದಿಂದ ನಿಮಗೆ 2 ಲಕ್ಷ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗತ್ತೆ. ಆಶಾ ವಿದ್ಯಾರ್ಥಿ ವೇತನಕ್ಕೆ ಯಾವ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ರೆ, 6ನೇ ತರಗತಿಯಿಂದ ಸ್ನಾತಕೋತ್ತರ ಓದ್ತಾ ಇರೋರ್ವರೆಗೂ ಕೂಡ ಈ ಒಂದು scholarship ಗೆ ಅರ್ಜಿನ ಸಲ್ಲಿಸಬಹುದು. ಆಶಾ ವಿದ್ಯಾರ್ಥಿ ವೇತನಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅರ್ಜಿನ ಸಲ್ಲಿಸಬಹುದಾ, ಅಂದ್ರೆ 6ನೇ ತರಗತಿ ಮೇಲೆ ಓದ್ತಾ ಇರೋರು ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಬಹುದಾ ಅನ್ನೋದಾದ್ರೆ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ನೀವು 75% ಮೇಲೇನೆ ಮಾರ್ಕ್ಸ್ನ ತೆಗ್ದಿರ್ಬೇಕಾಗತ್ತೆ, ಪರ್ಸೆಂಟೇಜ್ನ ತೆಗ್ದಿರ್ಬೇಕಾಗತ್ತೆ. ಇಂತಹ ವಿದ್ಯಾರ್ಥಿಗಳಿಗೆ ಮಾತ್ರ SBIನಿಂದ scholarship ಸಿಗ್ತಾ ಇರುವಂಥದ್ದು. ಕಡಿಮೆ ಪರ್ಸೆಂಟೇಜ್ ತೊಗೊಂಡಿರೋರಿಗೆ ಸಿಗೋದಿಲ್ಲ. ಇವಾಗ ನಾವು 45% ತೊಗೊಂಡಿದ್ದೀವಿ ಅಥವಾ 35% ತೊಗೊಂಡಿದ್ದೀವಿ, ಇಷ್ಟೇ ನಾವು ಶೇಕಡ ತಗೊಂಡಿರೋದು ಅಂದರೆ ಇಂಥವ್ರಿಗೆ ಯಾವುದೇ ರೀತಿಯಾಗಿ ಆಶಾ ವಿದ್ಯಾರ್ಥಿ ವೇತನ ಸಿಗೋದಿಲ್ಲ. ಯಾವ ವಿದ್ಯಾರ್ಥಿಗಳು 75% ಮೇಲೆ ತಗೊಂಡಿರ್ತಾರೆ ರಿಸಲ್ಟ್ನ, ಅಂಥವ್ರಿಗೆ ಮಾತ್ರ ಆಶಾ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹತೆನ ಪಡ್ಕೊಂಡಿರ್ತಾರೆ. ಆಶಾ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ ಅಕ್ಟೋಬರ್ 1ನೇ ತಾರೀಕುವರೆಗೂ ಕೂಡ ಅವಕಾಶ ಇರುತ್ತೆ. ನೀವೇನಾದರೂ ಅಕ್ಟೋಬರ್ 1ನೇ ತಾರೀಕು ಆದ ನಂತರ ನಾವು ಅರ್ಜಿನ ಸಲ್ಲಿಸ್ತೀವಿ ಅನ್ನೋದಾದ್ರೆ ನಿಜವಾಗ್ಲೂ ನಿಮ್ಮ ಅರ್ಜಿ ಸಕ್ಸಸ್ ಆಗೋದಿಲ್ಲ. ಆದ್ರಿಂದ ಅಕ್ಟೋಬರ್ 1ನೇ ತಾರೀಕಿನ ಒಳಗಡೆನೆ ಅರ್ಜಿನ ಸಲ್ಲಿಸೋದಕ್ಕೆ ಪ್ರಯತ್ನ ಪಡಿ, ವಿದ್ಯಾರ್ಥಿ ವೇತನನ ಪಡ್ಕೊಳ್ಳಿ. ಯಾರು 75% ಮೇಲ್ ತಗೊಂಡಿದ್ದೀರೋ ಅವ್ರು ಮಾತ್ರನೇ ಅರ್ಜಿನ ಸಲ್ಲಿಸಿ. ಇದರ ಜೊತೆಗೆ ನೀವು ಬರೀ 75% ತಗೊಂಡಿದ್ದೀವಿ ನಾವು, ಆದರೆ ಇನ್ನೇನು ಅರ್ಹತೆನ ಹೊಂದಿರಬೇಕು, ಇದೊಂದೇ ಅರ್ಹತೆ ಸಾಕ ಅನ್ನೋದಾದ್ರೆ, ನಿಮ್ಮ ಮನೆಯ ವಾರ್ಷಿಕ ಆದಾಯ ಬಂದು 3 ಲಕ್ಷದ ಒಳಗಡೆನೆ ಇರಬೇಕು. ನೀವೇನಾದರೂ ನಿಮ್ಮ ವಾರ್ಷಿಕ ಆದಾಯ ಬಂದು 3 ಲಕ್ಷದ ಮೇಲಿದೆ, ನೀವು 75% ಮೇಲೆ ತಗೊಂಡಿದ್ದೀರಾ ಮಾರ್ಕ್ಸ್ನ ಅನ್ನೋದಾದ್ರೆ ಇಂಥವ್ರಿಗೂ ಕೂಡ ಸಿಗೋದಿಲ್ಲ. ನಿಮ್ಮ ಮನೆಯ ವಾರ್ಷಿಕ ಆದಾಯ ಬಂದು ವರ್ಷಕ್ಕೆ 3 ಲಕ್ಷದ ಒಳಗಡೆನೆ ಇರಬೇಕು. ಬಡ ವಿದ್ಯಾರ್ಥಿಗಳು ಕೂಡ ಓದಿ ವಿದ್ಯಾವಂತರಾಗಬೇಕು, ಅವರ ಜೀವನ ಕೂಡ ತುಂಬಾ ಚೆನ್ನಾಗಿರ್ಬೇಕು. ನೀವು ಏನ್ ಗುರಿನ ಇಟ್ಕೊಂಡಿದ್ದೀರಾ ಆ ಗುರಿನ ತಲುಪೋದು ಈ ರೀತಿಯಾದಂತಹ ವಿದ್ಯಾರ್ಥಿ ವೇತನಗಳ ಪ್ರಯೋಜನನ ಪಡ್ಕೊಂಡು. ಸರ್ಕಾರ ಯಾವುದೇ ಒಂದು ವಿದ್ಯಾರ್ಥಿ ವೇತನನ ತಗೊಂಡ್ ಬಂದಿದೆ, ಮತ್ತೆ ಸಂಸ್ಥೆಗಳು ಇರ್ತವೆ ಅಲ್ವಾ, ಸೊ ಅವು ಕೂಡ scholarship ನ ತಗೊಂಡ್ ಬರ್ತವೆ ಮಕ್ಕಳಿಗಾಗಿ, ಅಂದ್ರೆ ವಿದ್ಯಾರ್ಥಿಗಳಿಗಾಗಿ ವಿದ್ಯಾಭ್ಯಾಸಕ್ಕೆ ಅಂದ್ಬಿಟ್ಟು. ಮತ್ತೆ ಬ್ಯಾಂಕುಗಳು ಅಷ್ಟೇ. ಈ ರೀತಿಯಾದಂತಹ ವಿದ್ಯಾರ್ಥಿ ವೇತನನ ನೀವೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಈ ರೀತಿಯ ವಿದ್ಯಾರ್ಥಿ ವೇತನನ ಪಡ್ಕೊಂಡು ಒಂದು ಒಳ್ಳೆಯ ಸ್ಥಾನದಲ್ಲಿ ಅಂದ್ರೆ ಪೊಸಿಷನ್ ಅಲ್ಲಿ ಇರೋರು ಕೂಡ ಇವತ್ತು ಉದಾಹರಣೆಗೆ ಸಿಗ್ತಾರೆ. ಆಶಾ ವಿದ್ಯಾರ್ಥಿ ವೇತನಕ್ಕೆ ಅರ್ಹತೆನ ಹೊಂದಿರೋರು ಅಕ್ಟೋಬರ್ 1ರ ಒಳಗಡೆನೆ ಅರ್ಜಿನ ಸಲ್ಲಿಸಿ ವಿದ್ಯಾರ್ಥಿ ವೇತನನ ಪಡ್ಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನು ಇನ್ನೂ ಕೂಡ ಹೆಚ್ಚಿನದಾಗಿ ಉತ್ತಮಗೊಳಿಸಿಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಶಾ ವಿದ್ಯಾರ್ಥಿ ವೇತನದ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, Kavya ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿ ತಿಳಿಯಲಿ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.